ಮಂಜು ಮತ್ತು ಅವರ ಸ್ನೇಹಿತರು 31 ರಾತ್ರಿ ಮೀನು ಹಿಡಿಯಕ್ಕೆ ಹೋದಾರೆ. ಅವರು ಅಮಾಯಕರು. ಈ ವೈಲ್ಡ್ ಲೈಫ್ ತಂಡ, ಫಾರೆಸ್ಟ್ ತಂಡ ಸುಮ್ಮನೆ ಅವ್ರ ಒಳಗೆ ಹೋದವ್ರನ್ನ ಅಟ್ಯಾಕ್ ಮಾಡಿ ಹಿಡಿದು ಸಿಕ್ಕಾಪಟ್ಟೆ ಬೆತ್ತದಲ್ಲಿ ಹೊಡೆದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಟ್ರೀಟ್ಮೆಂಟ್ ತಗೊಂಡ್ರು ಕೂಡ ಮಂಜು ಸುಧಾರಿಸ್ತಾ ಇಲ್ಲ. ಬಲಭಾಗದ ಬೋನ್ ಕಟ್ಟಾಗಿದೆ. ಮತ್ತು ಯಾರೇ ತಪ್ಪು ಮಾಡಿದ್ರು ಅದನ್ನು ಶೀಘ್ರ ಇಲಾಖೆಯವರು ಅವ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ನಮ್ಮ ಶಾಸಕರು ಏನಿದ್ದಾರೆ ಅವರು ಸಂಬಂಧಪಟ್ಟ ಏನು ಅಮಾಯಕರಿದ್ದಾರೆ ಈಗ ಮಂಜು ಮತ್ತು ಅವ್ರ ಸಂಗಡಿಗರಿಗೆ ಸೂಕ್ತ ರಕ್ಷಣೆ ಕೊಡೋ ಕೆಲಸ ಮತ್ತು ಅವರಿಗೆ ನಾವು ಸಹಾಯ ಹಸ್ತವನ್ನು ಕೂಡ ಮಾಡ್ತೀವಿ ಟ್ರೀಟ್ಮೆಂಟಿಗೆ. ಇದು ಅಧಿಕಾರಿಗಳ ದೌರ್ಜನ್ಯ ಜಾಸ್ತಿ ಆಗಿದೆ. ಯಾವನೇ ಇರಲಿ ಆ ಅಧಿಕಾರಿಗೆ ಪನಿಷ್ಮೆಂಟ್ ಆಗುತ್ತೆ. ಅವರಿಂದ ಒಂದು ಕಂಪ್ಲೇಂಟು ಕೂಡ ಮಾಡಿಸಿದ್ವಿ. ಈಗ ಇಲಾಖೆಯವರು ಈಗ ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದಾರೆ ಪೊಲೀಸ್ ಇಲಾಖೆ. ತುರ್ತು ಅವ್ರಿಗೆ ಕ್ರಮ ಆಗಬೇಕು. ನಾನು ತಾಲೂಕು ಕಾಂಗ್ರೆಸ್ಸಿಂದ ಒತ್ತಾಯ ಮಾಡ್ತೀನಿ.